ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಹಲ್ತಿ ಮೀನಿನ ಎಣ್ಣೆ ಖಾರ, ಇದು ಉತ್ತರ ಕರ್ನಾಟಕ ಶೈಲಿದು, ಹಾಗೆ ಸಾವ್ಜಿ ಸ್ಟೈಲ್ ಅಂತಲೂ ಹೇಳ್ಬೋದು. ಈ ಒಂದು ಹಲ್ತಿ ಮೀನಿಂದ ನಾವು ಈ ಥರ ಎಣ್ಣೆ ಖಾರ ಸಾಂಬಾರು ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ಇದಕ್ಕೆ ಖಡಕ್ ರೊಟ್ಟಿ ಅಥವಾ ಅಕ್ಕಿ ಹಿಟ್ಟಿನಿಂದ ಮಾಡಿರುವ ಅಕ್ಕಿ ರೊಟ್ಟಿ ಎಲ್ಲ ತುಂಬಾ ಮ್ಯಾಚ್ ಆಗುತ್ತೆ, ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ 2 kg ಹಲ್ತಿ ಮೀನನ್ನು ತರಿಸಿದ್ದೀನಿ. ಇದು ಹೊಳೆ ಮೀನು, ಸಮುದ್ರದ್ದಲ್ಲ, ಸೀ ಫಿಶ್ ಅಲ್ಲ, ಇದು ಹೊಳೆಯ ಮೀನು. ಇದು ತುಂಬಾ ಟೇಸ್ಟಾಗಿರುತ್ತೆ, ತುಂಬ ಫ್ಯಾಟ್ ಇರುತ್ತೆ, ಹಾಗೆ ತಿನ್ನಲಿಕ್ಕೆ ತುಂಬಾ ಒಂಥರ ಸಾಫ್ಟ್ ಇರುತ್ತೆ. ಹೇಳಬೇಕು ಅಂತಂದರೆ ಹಲ್ತಿ ಮೀನಿನ ಸಾಂಬಾರು ತುಂಬಾ ಟೇಸ್ಟ್ ಆಗುತ್ತೆ. ಒಂದು ಸರ್ತಿ ನೀವು ನಾನು ಹೇಳಿರೋ ಒಂದು ಮೆಥಡಲ್ಲಿ ಈ ಒಂದು ಸಾಂಬಾರನ್ನು ಮಾಡಿಕೊಂಡು ಈ ಮೀನನ್ನು ಟೇಸ್ಟ್ ಮಾಡಿ ನೋಡಿರಿ, ಮತ್ತೆ ಮತ್ತೆ ನೀವು ತಿನ್ನಬೇಕು ಅಂತ ಅನಿಸುತ್ತೆ. ಮತ್ತು ಹಾಗೆ ನಾನಿಲ್ಲಿ ಈ ಒಂದು ಫಿಶನ್ನು ಹೇಗೆ ವಾಶ್ ಮಾಡ್ಕೊಳೋದು, ಏನೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನಿಲ್ಲಿ ರಾಗಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ಈ ಮೀನಿನ ಮೇಲ್ಗಡೆ. ನಾವು ಎಷ್ಟೇ ಮಾರ್ಕೆಟಲ್ಲಿ ಎಷ್ಟೇ ಚೆನ್ನಾಗಿ ವಾಶ್ ಮಾಡಿಸ್ಕೊಂಡು ತಂದಿದ್ರೂ ಮನೇಲಿ ಒಂದು ಬಾರಿ ವಾಶ್ ಮಾಡ್ಕೊಂಡೇ ಮಾಡ್ಕೊತೀವಿ. ಬರೀ ನೀರಲ್ಲಿ ವಾಶ್ ಮಾಡೋದಕ್ಕಿಂತ ನಾವು ಈ ಥರ ಒಂದು ಹಿಟ್ಟನ್ನು ಹಚ್ಚಿ ಇಟ್ಬಿಡಬೇಕು. ಇಟ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಾವು ಒಂದು 5 ನಿಮಿಷ ಎಲ್ಲ ಮೀನಿಗೂ ಈ ಒಂದು ಹಿಟ್ಟನ್ನು ಹಚ್ಚಿಬಿಟ್ಟು 5 ನಿಮಿಷ ಎತ್ತಿಟ್ಬಿಡಬೇಕು. ನಂತರ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕಿಬಿಟ್ಟು ಚೆಂದ ಕೈಯಿಂದ ಸ್ವಲ್ಪ ಇಷ್ಟೇ ಸಾಕು, ತುಂಬ ಏನು ಮಾಡೋದೇನು ಬೇಡ. ಆ ಥರ ಮಾಡೋದ್ರಿಂದ ಮೀನಿನ ಮೇಲೆ ಒಂದು ಸ್ವಲ್ಪ ಲೋಳೆ ಅಂಶ ಇರುತ್ತೆ, ಅದೆಲ್ಲ ಹೊರಟೋಗ್ತದೆ. ಹಾಗೆ ಒಂದು ಏನೇ ಒಂದು ವಲ್ಗರ್ ಬ್ಯಾಡ್ ಸ್ಮೆಲ್ ಇದ್ರೂ ಹೊರಟೋಗ್ತದೆ. ಮೀನು ತುಂಬ ಫ್ರೆಶ್ ಅನಿಸುತ್ತೆ. ಏನೊಂದು ಒಂಥರ ಪಿಂಕ್ ಕಲರಾಗಿ ಫ್ರೆಶ್ಶಾಗಿ ಮುಟ್ಟಿದರೆ ಮೀನನ್ನು ಅಷ್ಟು ಫ್ರೆಶ್ ಅನಿಸುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಮೀನು ಕೈಯಿಂದ ಮುಟ್ಟಿದರೆ ಅಷ್ಟು ಒಂಥರ ಆ ನೀರಲ್ಲಿ ವಾಶ್ ಮಾಡಿ ಹಿಟ್ಟಾಕಿ ನೀರಲ್ಲಿ ವಾಶ್ ಮಾಡಿರೋದ್ರಿಂದ ಮೀನು ತುಂಬಾ ಫ್ರೆಶ್ ಅನಿಸುತ್ತೆ. ನಮ್ಮ ಕೈಗೆ ಅಷ್ಟು ಗೊತ್ತಾಗುತ್ತೆ ಮೀನು ತುಂಬ ಫ್ರೆಶ್ ಆಗಿದೆ ಅಂತ. ಒಂದು ಸ್ವಲ್ಪನೂ ನಿಮಗೆ ಮೀನಿನ ವಾಸನೆ ಇರೋದಿಲ್ಲ. ಹಾಗೆ ಇನ್ನೂ ಮೀನಿನ ವಾಸನೆ ಹೋಗಬೇಕು, ತುಂಬಾ ಮೀನಿಗೆ ಉಪ್ಪು ಹುಳಿ ಖಾರ ಚೆನ್ನಾಗಿ ಹತ್ತಬೇಕು, ಮೀನು ಗಟ್ಟಿ ಇರಬೇಕು, ಸಾಂಬಾರಲ್ಲಿ ಒಡಿಬಾರ್ದು. ನಿಮಗೆ ಗೊತ್ತೇ ಇದೆ, ಮೀನು ಬೇಗ ಒಡೆದ್ಬಿಡುತ್ತೆ, ತುಂಬಾ ಅದನ್ನು ಬೇಯಿಸೋಕ್ಕಾಗಲ್ಲ. ಮೀನೆಲ್ಲ ಹೊಡೆದ್ಬಿಟ್ಟು ಸಾರಿನ ತುಂಬ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನಿಲ್ಲಿ 2 ಚಮಚ ಉಪ್ಪು, ಅರಿಶಿನ, ಹಾಗೆ ಅರ್ಧ ಬಟ್ಲು ವಿನೆಗರನ್ನು ಹಾಕ್ತಾಯಿದ್ದೀನಿ. ವಿನೆಗರ್ ಬೇಡ ಅಂದರೆ ನೀವು ಹುಣಸೆ ಹುಳಿನೂ ಹಾಕ್ಬೋದು, ಆಪ್ಷನಲ್ ಅದು ವಿನೆಗರು. ನಾನಿಲ್ಲಿ ವಿನೆಗರ್ ಹಾಕಿಬಿಟ್ಟು ಉಪ್ಪು ಅರಿಶಿನ ಹಾಕಿಬಿಟ್ಟು ಮೀನನ್ನು ಒಂದು 10 ನಿಮಿಷ ಎತ್ತಿಟ್ಕೊತಾ ಇದ್ದೀನಿ. ಈ ಒಂದು ಉಪ್ಪು ಹುಳಿ ಖಾರ, ಉಪ್ಪು ಹುಳಿನ ಚೆನ್ನಾಗಿ ಇಟ್ಕೊಳುತ್ತೆ ಮೀನು, ಮತ್ತು ಗಟ್ಟಿ ಆಗುತ್ತೆ, ಮತ್ತು ಫ್ರೆಶ್ ಆಗುತ್ತೆ. ಮೀನಿನ ವಾಸನೆ ಸ್ವಲ್ಪನೂ ಇರೋದಿಲ್ಲ. ಮೀನು ತಿನ್ನಲ್ದರೂ ಸತ ಮೀನಿನ ಸಾಂಬಾರನ್ನು ತಿನ್ಬೋದು, ಅಷ್ಟು ಚೆನ್ನಾಗಾಗುತ್ತೆ ಈ ಒಂದು ಮೆಥಡನ್ನು ಫಾಲೋ ಮಾಡಿ. ಹಾಗೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಈ ಒಂದು ಮೀನಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನಾನಿಲ್ಲಿ ಮಸಾಲೆಗೆ ತುಂಬ ಜಾಸ್ತಿ ಐಟಮ್ಸ್ ತೆಕ್ಕೊತಾ ಇಲ್ಲ. ಇದು ಎಣ್ಣೆ ಖಾರ ಆಗಿರೋದ್ರಿಂದ ತುಂಬ ತೆಳು ಬರುತ್ತೆ ಸಾರು, ಹಾಗೆ ತುಂಬ ಟೇಸ್ಟ್ ಬರುತ್ತೆ. ಬರೀ ಮೀನಿನ ಒಂದು ಇದೇ ಬರಬೇಕು, ಅದು ಒಂದು ಮೀನಿನ ಸಾರಾಂಶನೇ ಬರಬೇಕು, ಮಸಾಲೆ ಅಷ್ಟೇ ಜಾಸ್ತಿ ಇರಬಾರ್ದು. ಹಾಗಾಗಿ ನಾನಿಲ್ಲಿ 2 ಈರುಳ್ಳಿ, ಒಂದು ಟೊಮೊಟೊ, ನಿಂಬೆಹಣ್ಣಿನ ಗಾತ್ರದಷ್ಟು ಒಂದು ಹುಣಸೆಹಣ್ಣು, ಜೀರಿಗೆ, ಲವಂಗ, ಕಾಣಿಸ್ತಾ ಇಲ್ಲ ನಿಮ್ಮ ವಿಡಿಯೋದಲ್ಲಿ, ನಾನು ಅದಕ್ಕೆ ಬಾಯಲ್ಲಿ ಹೇಳ್ತಾ ಇದ್ದೀನಿ, ಪೆಪ್ಪರು, ಇಷ್ಟನ್ನು ನಾನು ರುಬ್ತಾ ಇದ್ದೀನಿ. ನಿಮ್ಗೆ ನೋಡಿರ್ಬೋದು ನೀವು, ನಾನು ಖಾರದ ಪುಡಿ ಆಗಲಿ ಮೆಣಸಿನ್ಕಾಯಿ ಆಗಲಿ ಎಲ್ಲೂ ತೋರಿಸಿಲ್ಲ ರುಬ್ಬೋ ಒಂದು ಮಸಾಲದಲ್ಲಿ. ಇಲ್ಲಿ ನಾನು ಎಣ್ಣೆ ಬಿಸಿ ಮಾಡ್ಕೊತಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ. ಇನ್ನೊಂದು, ಆ ಹಲ್ತಿ ಮೀನಲ್ಲಿ ತುಂಬಾ ಫ್ಯಾಟ್ ಇರೋದ್ರಿಂದ ನಿಮಗೆ ಎಣ್ಣೆ ಅಂಶ ಚೆನ್ನಾಗಿ ಸಿಕ್ಕೇ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಬರುತ್ತೆ ಮೀನು ಸಾರು. ಹಾಗೆ ನಾನು ಒಂದಿಷ್ಟು ಎಣ್ಣೆ ಕಾದ ತಕ್ಷಣವೇ ಒಂದೆರಡು ಪುದೀನ ಎಲೆಗಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ 2 kg ಮೀನಿಗೆ 4 ಸ್ಪೂನ್ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಮಗೆ ಖಾರಕ್ಕೆ ತಕ್ಕಂಗೆ ನಾನು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಹಾಗೆ 2ರಿಂದ 3 ಸ್ಪೂನ್ ಧನಿಯಾ ಪುಡಿಯನ್ನು ಹಾಕ್ಕೊಂಡು ಒಗ್ಗರಣೆಯಲ್ಲೇ ನಾನು ಎಣ್ಣೆಯಲ್ಲೇ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು, ನಾವು ಒಂದು ಬಟ್ಲಲ್ಲಿ ಖಾರದ ಪುಡಿ ಧನಿಯಾ ಪುಡಿ ಹಾಕ್ಕೊಂಡು ಅದಕ್ಕೆ ಕಾದಿರೋ ಎಣ್ಣೆ ಹಾಕಿ ಹಾಕ್ಕೊತಾರೆ. ಆ ಥರ ಹಾಕ್ಕೊಂಡ್ಲೂಬೋದು, ಇಲ್ಲ ಡೈರೆಕ್ಟಾಗಿ ಸ್ವಲ್ಪ ಸ್ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟು ನೀವು ಫ್ಲೇಮ್ ಲೋ ಮಾಡಿಕೊಂಡು ಹಾಕ್ಕೊಬೋದು. ಈಗ ನಾನು ರುಬ್ಬಿರುವಂಥ ಈರುಳ್ಳಿ ಮಸಾಲೆಯನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಆ ಒಂದು ಎಣ್ಣೆಯಲ್ಲಿ ನೋಡಿ ಹತ್ತ ಚೆಂದ ಫ್ರೈ ಮಾಡಬೇಕ್ರಿ. ಹಸಿ ವಾಸನೆ ಎಲ್ಲ ಹೋಗಬೇಕದು. ಅಷ್ಟು ನೀಟಾಗಿ ಫ್ರೈ ಮಾಡಿಬಿಟ್ಟು ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಿಮ್ಮ ಹದಕ್ಕೆ ಮೀನು ಮುಳುಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಇಲ್ಲಿ ನಾನು ನಿಂಬೆಹಣ್ಣಿನ ಗಾತ್ರದಷ್ಟು ನಾನು ಹುಣಸೆ ಹಣ್ಣನ್ನು ತೆಕ್ಕೊಂಡಿದ್ನಲ್ಲ, ಅದನ್ನು ನಾನು ನೆನೆ ಇಟ್ಕೊಂಡಿದ್ದೆ, ಅದನ್ನು ಹಿಂಡ್ತಾ ಇದ್ದೀನಿ. ನಿಮಗೆ ಗೊತ್ತೇ ಇದೆ, ಮೀನು ಸಾರಿಗೆ ನಿಂಬೆ ಹುಣಸೆ ಹುಳಿ ಹಾಕಿದಷ್ಟು ಆ ಒಂದು ಮೀನು ಹುಳಿ ತುಂಬಾ ಟೇಸ್ಟ್ ಅನಿಸುತ್ತೆ. ಎಷ್ಟು ಹುಳಿ ಹಾಕಿದರೂ ಮೀನು ಎಳ್ಕೊಳತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಸ್ವಲ್ಪ ಹುಳಿ ಮುಂದಿರಬೇಕು ಹೇಳಬೇಕು ಅಂತಂದರೆ ಮೀನು ಸಾರಿಗೆ ಹುಳಿ ಮುಂದಿದ್ದಷ್ಟು ಮೀನು ಸಾರು ತುಂಬಾ ಟೇಸ್ಟಾಗಿ ರುಚಿಯಾಗಿ ಬರುತ್ತೆ. ನೀವು ಈ ಥರ ಮಾಡೋದ್ರಿಂದ ನಾನಿಲ್ಲಿ ಎಣ್ಣೆ ಖಾರ ಮಾಡ್ತಾಯಿದ್ದೀನಿ, ಇದಂತೂ ತುಂಬಾ ಟೇಸ್ಟ್ ಆಗುತ್ತೆ. ಇಲ್ಲಿ ಮಸಾಲೆ ಕುದೀತಾ ಇದೆ, ಸುತ್ತಲೂ ಎಣ್ಣೆ ಬಿಟ್ಕೊಂಡಿದೆ. ಆಮೇಲೆ ನಾನಿಲ್ಲಿ ಒಂದೊಂದೇ ಮೀನಿನ ಪೀಸ್ಗಳನ್ನು ಆ ಕುದೀತಿರುವಂತಹ ಒಂದು ಮೀನಿನ ಸಾಂಬಾರಿಗೆ, ಮೀನಿನ ಹುಳಿಗೆ ಹಾಕ್ತಾಯಿದ್ದೀನಿ. ಇದು ಮೀನು ಹುಳಿ ಅಂತಲೇ ಹೇಳಬೇಕು ಇದಕ್ಕೆ. ಹೇಳಬೇಕು ಅಂತಂದರೆ ಅಷ್ಟು ಟೇಸ್ಟು ಒಂಥರ ತುಂಬಾ ಕಡಿಮೆ ಮಸಾಲೆಯಲ್ಲಿ ಮಾಡುವಂತಹ ಇದು ಒಂದು ಮೀನು ಹುಳಿ ಅಥವಾ ಹಲ್ತಿ ಮೀನಿನ ಎಣ್ಣೆ ಖಾರ ಅಂತಲೂ ಹೇಳ್ಬೋದು. ಇದು ಬಿಜಾಪುರ, ಕಲಬುರ್ಗಿ ಈ ಕಡೆ ಈ ಥರನೇ ಮಾಡೋದು ಮೀನು ಸಾರು, ತುಂಬಾ ಟೇಸ್ಟಾಗಿರುತ್ತೆ. ಸಾವ್ಜಿ ಸ್ಟೈಲ್ ಅಂತಲೇ ಹೇಳ್ತೀವಿ ಇದಕ್ಕೆ. ಸ್ವಲ್ಪ ಎಣ್ಣೆ ಮುಂದೆ ಹಾಕಿಬಿಟ್ಟು ನೀವು ಸಾಂಬಾರು ಮೇಲೆ 1 ಇಂಚ್ ಹಾಗೆ ಎಣ್ಣೆ ನಿಂತಿರುತ್ತೆ, ಖಾರದ ಒಂಥರ ಕೆಂಪು ಕಲರ್ ಎಣ್ಣೆ ನಿಂತಿರುತ್ತೆ.
ಖಡಕ್ ರೊಟ್ಟಿ ಅಂತೂ ತುಂಬಾ ಟೇಸ್ಟ್ ಆಗುತ್ತೆ ಇದಕ್ಕೆ. ನಾನಿಲ್ಲಿ ಫಿಶ್ಗಳೆಲ್ಲ ಮುಳುಗೋ ಹಾಗೆ ಮಸಾಲೆಯಲ್ಲಿ ಒತ್ತಿದ್ದೀನಿ. ಒತ್ತಿಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡಬೇಕು. ಮತ್ತು ಉಪ್ಪು, ಹುಳಿ, ಖಾರ ಎಲ್ಲ ಫಸ್ಟೇ ನೋಡಬೇಕು. ಆಮೇಲೆ ನೀವು ಮೀನು ಹಾಕಿದ್ಮೇಲೆ ಏನನ್ನೂ ನೋಡಬಾರ್ದು, ಕೈನೂ ಆಡಿಸ್ಬಾರ್ದು. ನೋಡಿ ಇಲ್ಲಿ ನಮ್ಮ ಸಾಂಬಾರು ಹೇಗಾಗಿದೆ ಅಂತ, ಎಷ್ಟು ಎಣ್ಣೆ ಬಿಟ್ಕೊಂಡಿದೆ, ಎಷ್ಟು ಚೆಂದ ಇದೆ, ತುಂಬಾ ಟೇಸ್ಟಾಗತ್ತೆ ಫ್ರೆಂಡ್ಸ್. ಒಮ್ಮೆ ಈ ಒಂದು ಮೆಥಡನ್ನು ಫಾಲೋ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಫಾಲೋ ಮಾಡಿ. ಹಾಗೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಭೇಟಿಯಾಗ್ತೀನಿ. ಈ ಒಂದು ಮೆಥಡಲ್ಲಿ ಮೀನು ಸಾರು ಮಾಡ್ಕೊಂಡು ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನಮಸ್ಕಾರ.